ಗೈಡ್ನ ಪ್ರಿಂಟೌಟ್ ಲೇಔಟ್ ನೋಡುವ. ಓಕೆ, ನಾನು ಕೆಲವೊಂದು ಕ್ವಶನ್ಗಳನ್ನು ಕಲೆಕ್ಟ್ ಮಾಡಿ ಒಂದು ಗೈಡ್ ಹೊರಗಿಳಿಸುವಂತೇಳಿ ನಾನು ನೋಡಿರುವಂಥದ್ದು. ಒಳ್ಳೆ ಒಳ್ಳೆ ಕ್ವಶನ್ಸ್ ಇವಾಗ ನಮಗೀಗ ರೀಸೆಂಟ್ ಬರುವಂಥ ಇವತ್ತಿನ ASM ಎಕ್ಸಾಮಿನದ್ದು ಕೂಡ ಬರ್ಬೋದು ಈ ಥರ. ಇದರಿಂದ ಎಕನಾಮಿಕ್ಸ್, ಮೇಯ್ನ್ ಎಕನಾಮಿಕ್ಸ್ ನನಗೆ ಹೆದರಿಕೆ ಅದೇ, ಎಕನಾಮಿಕ್ಸ್ ಎಂತ ಗೊತ್ತಿಲ್ಲ ಸ್ವಲ್ಪ. ಆ ಒಂದು 5 ಇಯರ್ಸ್ ಹಾಂ ಅದುಂಟಲ್ಲ, ಹಾಂ ನಿಮಗೆ ಅರ್ಥ ಆಯ್ತಲ್ಲ, ಅದು ಸಾಕು. ಹಾಂ, ಅದು ಸ್ವಲ್ಪ ಗೊತ್ತಿದೆ. ಮತ್ತು ಕೆಲವೊಂದು ನೋಡಿ, ಮೂಲಭೂತ ಕರ್ತವ್ಯಗಳು, ಮೂತ್ರಜನಕಾಂಗ ಅದು ಯಾವುದು ಬಯಾಲಜಿಯದ್ದು. ಓಕೆ, ಚಟುವಟಿಕೆಗಳು ಕೆಲವೊಂದು ನೋಡಿ, ಮೂತ್ರಜನಕಾಂಗದ ಕಾರ್ಯ ಚಟುವಟಿಕೆಗಳು ಏನು ಅಂತ ಹೇಳಿ. ಓಕೆ, ಇವಿಷ್ಟು ವಿಚಾರ ನೋಡಿ. ಆದಷ್ಟು ನಾನು ಇದರಲ್ಲಿ ನೋಡಿ ಫಿಸಿಕ್ಸ್ ಉಂಟು, ಎಲ್ಲ ವಿಷಯಗಳನ್ನು ಮ್ಯಾಕ್ಸಿಮಮ್ ಸುಮಾರು ವಿಷಯಗಳುಂಟು ಇದರಲ್ಲಿ. ಓಕೆ, ಇಷ್ಟು ಕ್ವಶನ್ಗಳನ್ನು ಆ್ಯಡ್ ಮಾಡಿದ್ದೇನೆ. ಮತ್ತು ಅದರದ ಏನು ಸೊಲ್ಯೂಷನ್ ಅಲ್ಲ, ಅದನ್ನು ಸ್ವಲ್ಪ ದೊಡ್ಡದಾಗಿ ಇದನ್ನು ಇಲ್ಲಿ ಕೆಲವೊಂದು ಕ್ವಶನ್ಗಳು ಮಾತ್ರ ಇವೆ, ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳನ್ನು ಬರಿಬೇಕಷ್ಟೇ. ಓಕೆ, ಇಷ್ಟೆಲ್ಲ ಕ್ವಶನ್ಗಳಿವೆ ನೋಡಿ. ಒಂದು ಕ್ವಶನ್ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಪ್ಲನೇಷನ್ ಈ ರೀತಿ ಹೋಗುತ್ತೆ. ಓಕೆ, ಆದರೆ ಇದು ಕೂಡ ನನಗೆ ಆಗೋದಿಲ್ಲ ಗೈಸ್, ನನಗೆ ಇದು ಆಗೋದಿಲ್ಲ.